ದಿನ ಭವಿಷ್ಯ 27 ಮಾರ್ಚ್ ಸೋಮವಾರ. ಮೇಷರಾಶಿ. ಈ ದಿನ ಹಮ್ಮಿಕೊಂಡ ಕಾರ್ಯಗಳು ಯಶಸ್ಸಿನತ್ತ ಸಾಗೋದ್ರಿಂದ ಮಾನಸಿಕ ನೆಮ್ಮದಿ ದೊರೆಯುತ್ತದೆ. ಇದಕ್ಕೆ ಬಾಳ ಸಂಗಾತಿಯ ಸಹಾಯವೂ ಇರುತ್ತದೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನ ಕಾಣುತ್ತೀರಾ. ಇನ್ನು ವೃಷಭ ರಾಶಿ. ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುವತ್ತ ಗಮನ ಹರಿಸುತ್ತೀರಾ. ಈ ದಿನ ಮನೋಕಾಮನೆಯ ಪೂರ್ಣಗೊಳ್ಳುತ್ತದೆ. ಅಧಿಕಾರ ಲಾಭ, ಕೌಟುಂಬಿಕ ಜೀವನದಲ್ಲಿ ನೆಮ್ಮದಿ ಹಾಗೂ ವಾತಾವರಣ ಮತ್ತು ಮಕ್ಕಳಿಂದ ಶುಭವಾರ್ತೆಯನ್ನ ಕೇಳುತ್ತೀರಾ. ಮಿಥುನ ರಾಶಿ. ಕಚೇರಿಯ ಕೆಲಸ ಕಾರ್ಯಗಳು ಹಂತ ಹಂತವಾಗಿ ಮುಗಿಯುತ್ತವೆ. ಇದಕ್ಕೆ ನಿಮ್ಮ ಪೂರ್ಣ ಪರಿಶ್ರಮದ ಫಲವೇ ಆಗಿದ್ರು ಆ ಬಗ್ಗೆ ಅಹಂಕಾರ ಪಡುವುದು ಒಳಿತಲ್ಲ. ಹಬ್ಬದ ಸಂಭ್ರಮಕ್ಕಾಗಿ ಅಮೂಲ್ಯ ವಸ್ತುವಿನ ಖರೀದಿಯ ಬಗ್ಗೆ ಆಲೋಚಿಸು. ಕರ್ಕಾಟಕ ರಾಶಿ. ನೀವು ಮಾತನಾಡುವ ಪರಿಯಿಂದ ಜನರು ಆಕರ್ಷಿತರಾಗುತ್ತಾರೆ. ನಿಮ್ಮ ಮಾತಿನ ಘನತೆ ಅಂತಹದ್ದು. ಅದಕ್ಕಾಗಿ ವಿರೋಧಿಗಳು ತಲೆಬಾಗುವರು. ಮಾತಿನ ಸಂವಹನದಿಂದ ಈ ದಿನ ಉತ್ತಮ ಸ್ನೇಹಿತರ ನೆರವು ನಿಮಗೆ ದೊರೆಯಲಿದೆ. ಇನ್ನು ಸಿಂಹರಾಶಿ. ಆಹಾರ ವಿಹಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಇಷ್ಟಪಟ್ಟು ತಿಂದ ಆಹಾರ ಇಂದು ನಿಮಗೆ ವಿಷವಾಗಿ ಪರಿಣಮಿಸುವ ಸಾಧ್ಯತೆಗಳು ಇವೆ. ಹೀಗಾಗಿ ಜಡವಾದ ಆಹಾರ ಪದಾರ್ಥಗಳನ್ನು ವರ್ಜಿಸಿರಿ. ಕುಲದೇವತಾ ಪ್ರಾರ್ಥನೆಯಿಂದ ಒಳಿತಾಗುತ್ತದೆ. ಕನ್ಯಾ ರಾಶಿ. ಈ ದಿನ ಮನಸ್ಸು ಪ್ರಫುಲ್ಲಿತವಾಗಿರುತ್ತದೆ. ದೂರದಿಂದ ಬರುವ ಸಿಹಿ ಸುದ್ದಿಯು ನಿಮಗೆ ಅನುಕೂಲಕರವಾಗಿರುತ್ತದೆ. ಕೌಟುಂಬಿಕವಾಗಿ ಮನೆ ಮಂದಿಯೆಲ್ಲ ಸೇರಿ ಹಬ್ಬವನ್ನು ಸ್ವಾಗತಿಸಲು ತಯಾರನ್ನ ಮಾಡುತ್ತೀರಾ. ತುಲಾರಾಶಿ. ಶಾರೀರಿಕ ಸ್ವಚ್ಛತೆಯು ಮನಸ್ಸಿನ ನೆಮ್ಮದಿಗೆ ಕಾರಣವಾಗುತ್ತದೆ. ಹೀಗಾಗಿ ಇಂದು ಎಲ್ಲವನ್ನು ಮರೆತು ಹಾಯಾಗಿರುತ್ತೀರಾ. ನಾಳೆಗಾಗಿ ಚಿಂತನೆ ಮಾಡುವುದು ಸಹಜವಾದರೂ ಎಲ್ಲವೂ ದೈವ ಪ್ರೇರಣೆ ಎಂದು ನಡೆಯುವುದರಿಂದ ಚಿಂತಿಸಿ ಫಲವಿಲ್ಲ. ಇನ್ನು ಬಂದು ವೃಶ್ಚಿಕ ರಾಶಿ. ಆರೋಗ್ಯದ ಕುರಿತು ಎಚ್ಚರಿಕೆ ಇರಲಿ. ವ್ಯವಹಾರಗಳಿನ ವ್ಯತ್ಯಯಕ್ಕೆ ಚಿಂತಿಸದಿರಿ. ಎಲ್ಲವೂ ತನ್ನಿಂದ ತಾನೇ ಒಂದು ಹಂತಕ್ಕೆ ಬಂದು ನಿಲ್ಲುತ್ತದೆ. ಗುರುವಿನ ಬೆಂಬಲವಿದ್ದು ಹಣಕಾಸಿಗೆ ಕೊರತೆ ಇರೋದಿಲ್ಲ. ಇನ್ನು ಧನುರಾಶಿ. ಈ ಹಿಂದೆ ನಡೆದ ಘಟನೆಗಳು ಪುನರಾವರ್ತನೆ ಆಗುವುದೆಂದು ಭಯಬೇಡ. ಉದ್ಯೋಗದಲ್ಲಿ ಸ್ಥಾನ ಪಲ್ಲಟವಾದರೂ ಅದು ನಿಮಗೆ ಅನುಕೂಲವಾಗಿಯೇ ಇರುತ್ತದೆ. ಮುಂಜಾನೆ ಈಶ್ವರ ಪ್ರಾರ್ಥನೆಯೊಂದಿಗೆ ದಿನವನ್ನ ಆರಂಭಿಸಿ. ಮಕರ ರಾಶಿ. ನಿಮ್ಮದೇ ಆದ ದಾರಿಯಲ್ಲಿ ಸಾಗುತ್ತೀರಾ. ಇದಕ್ಕೆ ಗುರು ಹಿರಿಯರ ಆಶೀರ್ವಾದವೂ ಕೂಡ ಇರುತ್ತೆ. ದೈವಿಕವಾಗಿ ಸಿದ್ಧಿಗೆ ವಿಪುಲ ಅವಕಾಶಗಳು ಒದಗಿ ಬರುತ್ತವೆ. ಕುಂಭರಾಶಿ. ಯಾಂತ್ರಿಕ ವೃತ್ತಿಯಿಂದ ಮನಸ್ಸಿಗೆ ಬೇಸರವಾದರೂ ಮುಂದಿನ ದಿನಗಳಲ್ಲಿ ಅದರಿಂದ ಅನುಕೂಲವಾಗುತ್ತದೆ. ಕೆಲವು ಪರೀಕ್ಷೆಗಳು ಎದುರಾದರೂ ಅವುಗಳಿಂದ ತೇರ್ಗಡೆಯನ್ನ ಹೊಂದುತ್ತೀರಾ. ಕೊನೆಯದಾಗಿ ಮೀನರಾಶಿ. ಆರ್ಥಿಕವಾಗಿ ಈ ದಿನ ಉತ್ತಮವಾದರೂ ಮನಸ್ಸಿನ ಚಾಂಚಲ್ಯದಿಂದ ಅಧಿಕ ಖರ್ಚು ಮಾಡುತ್ತೀರಾ. ಮನೆಯಲ್ಲಿ ಮೃಷ್ಟಾನ್ನ ಭೋಜನ ಸವಿಯುತ್ತೀರಾ. ಬಂಧು ಬಾಂಧವರಿಂದ ಸುವಾರ್ತೆಯನ್ನ ಕೇಳುತ್ತೀರಾ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.